ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಈಗಾಗಲೇ ನಾವು ಹಿಂದಿನ ಒಂದು ವಿಡಿಯೋ ಕ್ಲಾಸಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಕುರಿತು ನೋಡ್ತಾ ಇದ್ವಿ. ಈ ಒಂದು ಕ್ಲಾಸಲ್ಲಿ ಅದರ ಮುಂದುವರೆದಿರ್ತಕ್ಕಂಥ ಭಾಗ ಆಮ್ಲಗಳು ನೀರಿನಲ್ಲಿ ವರ್ತಿಸಿದಾಗ ಅಥವಾ ನೀರಿನೊಂದಿಗೆ ಮಿಶ್ರಣವಾದಾಗ ಏನನ್ನ ಉಂಟು ಮಾಡ್ತವೆ ಅನ್ನೋದನ್ನ ನೋಡೋಣ. ನೋಡಿ, ಎಲ್ಲ ಆಮ್ಲಗಳು ಹೈಡ್ರೋಜನ್ ಅಯಾನುಗಳನ್ನು ಹಾಗೂ ಎಲ್ಲ ಪ್ರತ್ಯಾಮ್ಲಗಳು ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡ್ತವೆ. ಅಂದ್ರೆ ಆಮ್ಲಗಳು H plus ಅಯಾನುಗಳನ್ನ ಹೊಂದಿದ್ರೆ ಪ್ರತ್ಯಾಮ್ಲಗಳು O H minus ಅಯಾನುಗಳನ್ನ ಹೊಂದಿರ್ತವೆ ಮತ್ತು ಇವು ನೀರಿನಲ್ಲಿ ಕರಗಿ ಅಯಾನುಗಳಾಗಿ ವಾಹಕಗಳಾಗಿರುತ್ತವೆ. ಆಮ್ಲಗಳು ಏನಾಗ್ತವೆ ಅಂತಂದ್ರೆ ನೀರಲ್ಲಿ ಕರಗಿದಾಗ ವಿದ್ಯುತ್ ಪ್ರಸರಿಸ್ತಕ್ಕಂತ ಒಂದು ಕಾರ್ಯವನ್ನು ಸಹಿತ ಮಾಡ್ತವೆ. ಉದಾಹರಣೆಗಾಗಿ H two S O four distilled water, ಶುದ್ಧ ನೀರಿನೊಳಗಡೆ ಆ ವಿದ್ಯುತ್ ಪ್ರಸರಿಸುವುದಿಲ್ಲ. ಆದ್ರೆ ಅದಕ್ಕೆ ಸ್ವಲ್ಪ ನಾವು ಈ ಒಂದು H two S O four ಗಂಧಕ ಆಮ್ಲ ಸಲ್ಫೂರಿಕ್ ಆಸಿಡ್ ಅನ್ನ ಹಾಕಿದಾಗ ಅಲ್ಲಿ ಅಯಾನುಗಳು ವಾಹಕಗಳಾಗಿ ಪರಿವರ್ತನೆಯನ್ನ ಹೊಂದುತ್ತವೆ. ಸೊ ಹಾಗೆ ಹೈಡ್ರೋಜನ್ ಅಯಾನುಗಳು ಒಂಟಿಯಾಗಿರುವುದಿಲ್ಲ, ಆದರೆ ಅವು ನೀರಿನ ಅಣುಗಳೊಂದಿಗೆ ಸಂಯೋಗ ಹೊಂದಿ ಅಸ್ತಿತ್ವದಲ್ಲಿರುತ್ತವೆ. ಈಗಾಗಲೇ ನಾವು ನೋಡಿದ್ವಿ ಎಚ್ ಟು ಓ, ಇಲ್ಲಿ ಹೈಡ್ರೋಜನ್ ಅಯಾನು ನೀರು ಉಂಟಾಗಬೇಕಾದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಪರಮಾಣುಗಳ ಸಂಯೋಜನೆ ಆಯಿತು ಅಂತ. ಅದೇ ರೀತಿಯಾಗಿ ಆಮ್ಲಗಳು ಯಾವಾಗಲೂ ನೀರೊಳಗಡೆ ಮಿಶ್ರಣ ಮಾಡಿದಾಗ ಹೈಡ್ರೋಜನ್ ಏನಾಗುತ್ತೆ ಅಂದ್ರೆ ನೀರಿನಲ್ಲಿ ಕರಗುತ್ತೆ. ಸೊ ನೀರಿನಲ್ಲಿ ಕರಗಿ ಅದು ಪ್ರಸ್ತುತವಾಗಿರುತ್ತೆ. ಆದ್ದರಿಂದ ಹೈಡ್ರೋಜನ್ ಅಯಾನುಗಳನ್ನ ನಾವು ಯಾವಾಗಲೂ H plus ಅಥವಾ ಹೈಡ್ರೋನಿಯಂ ಅಯಾನು ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ಎಚ್ ಸಿ ಎಲ್ ನೋಡಿ, H C L plus H two O, hydrochloric ಆಮ್ಲವನ್ನ ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಹೈಡ್ರೋನಿಯಂ ಉತ್ಪತ್ತಿಯಾಗುತ್ತೆ, ಪ್ಲಸ್ ಕ್ಲೋರಿನ್ ಬಿಡುಗಡೆ ಆಗುತ್ತೆ. So hydronium H three O plus ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಪಾಯಿಂಟ್, ನೀರಿನಲ್ಲಿ ಪ್ರತ್ಯಾಮ್ಲಗಳು ಉಂಟಾದಾಗ ಏನ್ ಬಿಡುಗಡೆ ಆಗುತ್ತೆ? ಪ್ರತ್ಯಾಮ್ಲಗಳು ನೀರಿನಲ್ಲಿ ಹೈಡ್ರಾಕ್ಸೈಡ್ ಓ ಎಚ್ ಮೈನಸ್ ಅಯಾನುಗಳನ್ನ ಉತ್ಪತ್ತಿ ಮಾಡ್ತವೆ. ನೋಡಿ, N A O H sodium hydroxide ಇದೆ, N A plus O H minus, K O H K plus O H minus, M G O H twice M G two plus O H minus ಅಯಾನುಗಳನ್ನ ಉತ್ಪತ್ತಿ ಮಾಡುತ್ತವೆ. ಎಲ್ಲ ಬಹುತೇಕವಾಗಿ ನೀರಿನಲ್ಲಿ ವಿಲೀನವಾಗಿರ್ತಕ್ಕಂಥ ಪ್ರತ್ಯಾಮ್ಲಗಳನ್ನ ಕ್ಷಾರಗಳು ಅಂತ ಹೇಳಿ ಕರಿತೇವೆ. ನಮ್ಮ ಒಂದು ಆವರ್ತ ಕೋಷ್ಟಕದೊಳಗಡೆ ಬರ್ತಕ್ಕಂಥ ಮೊದಲನೇ ಕಂಬ ಸಾಲ ಏನಿದೆ, ಹೈಡ್ರೋಜನ್ ಆಗಿರ್ಬೋದು, ಲಿಥಿಯಂ ಆಗಿರ್ಬೋದು, ಸೋಡಿಯಂ ಆಗಿರ್ಬೋದು, ಪೊಟ್ಯಾಸಿಯಂ ಆಗಿರ್ಬೋದು, ರುಬಿಡಿಯಂ ಆಗಿರ್ಬೋದು, ಸೀಸಿಯಂ ಆಗಿರ್ಬೋದು ಮತ್ತು ಫ್ರಾನ್ಸಿಯಂ ಆಗಿರ್ಬೋದು. ಇವುಗಳನ್ನ ಕ್ಷಾರ ಲೋಹಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಅಂದ್ರೆ ಅಲ್ಕಲಿ ಮೆಟಲ್ಸ್ಗಳು ಅಂತ ಹೇಳಿ ಕರಿತೀವಿ.
ಆವರ್ತ ಕೋಷ್ಟಕದ ಒಂದನೇ ಕಂಬ ಸಾಲವನ್ನ ನಾವು ಕ್ಷಾರಲೋಹಗಳು, ಅದರಲ್ಲಿ ಬಹುತೇಕವಾಗಿ ನೀರಿನೊಂದಿಗೆ ವೇಗವಾಗಿ ವರ್ತನೆ, ಕ್ಷಿಪ್ರವಾಗಿ ವರ್ತನೆ ಮಾಡ್ತಕ್ಕಂಥ ಒಂದು ಧಾತುಗಳು ಯಾವುವು ಅಂದ್ರೆ ಸೋಡಿಯಂ ಮತ್ತು ಪೊಟ್ಯಾಸಿಯಂ. ಹಾಗಾಗಿನೇ ಇವುಗಳನ್ನ ಏನ್ ಮಾಡ್ತಾರೆ, ಸೋಡಿಯಂ ಪೊಟ್ಯಾಸಿಯಂ ಅನ್ನ ಬಹುತೇಕವಾಗಿ ಸೀಮೆ ಎಣ್ಣೆಯಲ್ಲಿ ಇಟ್ಟಿರ್ತಾರೆ. ಇದರ ಜೊತೆಗೆ ಲಿಥಿಯಂ ಅನ್ನು ಕೂಡ ಏನ್ ಮಾಡಬಹುದು ಅಂತಂದ್ರೆ ಸೀಮೆಎಣ್ಣೆಯಲ್ಲಿ ಇಡಬಹುದು. ಮತ್ತು ಇವು ಮೂರು ಧಾತುಗಳು ಲಿಥಿಯಂ, ಸೋಡಿಯಂ, ಪೊಟ್ಯಾಸಿಯಂಗಳನ್ನ ಈಸಿಯಾಗಿ ನೀವು ಚಾಕುವಿನಿಂದ ಸರಳವಾಗಿ ಕಟ್ ಮಾಡಬಹುದು ಸ್ನೇಹಿತರೆ. ಸೊ ಹಾಗಾಗಿ ಇದೇನಾಗುತ್ತೆ ಅಂತಂದ್ರೆ ಅಲ್ಕಲಿ ಮೆಟಲ್ಸ್ ಅಂತ ಹೇಳಿ ಕರೀತಾರೆ ಇವುಗಳನ್ನು. ನೆಕ್ಸ್ಟ್ ಪಾಯಿಂಟ್ ನೋಡಿದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ತಟಸ್ಥೀಕರಣ. ಸೊ ಆಮ್ಲ ಪ್ರತ್ಯಾಮ್ಲಗಳು ಬಹುತೇಕವಾಗಿ ವರ್ತನೆ ಆದಾಗ ಅದನ್ನ ನಾವೇನಂತ ಕರಿತೀವಿ, ನೀರು ಉತ್ಪತ್ತಿ ಆಗುತ್ತೆ, ಲವಣ ಬರುತ್ತೆ, ಅದನ್ನೇ ನಾವು ತಟಸ್ಥೀಕರಣ ಅಂತ ಕರಿತೀವಿ, ಈಗಾಗಲೇ ನೋಡಿದ್ವಿ. ಸೊ ಅದರ ಡೆಫಿನಿಷನ್ ಅನ್ನ ನಾವು ನೋಡಬಹುದು ಅಂತಂದ್ರೆ ಆಮ್ಲ ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣದೊಂದಿಗೆ ನೀರನ್ನ ಉತ್ಪತ್ತಿ ಮಾಡಿದ್ರೆ ಅದನ್ನ ಏನಂತ ಕರಿತೀವಿ, ತಟಸ್ಥೀಕರಣ ಅಂತ ಹೇಳಿ ಕರಿತೀವಿ. ಸೊ ಈ ಪ್ರೊಸೆಸ್ ನಡಿಬೇಕಾದಾಗ ಏನಾಗುತ್ತೆ ಅಂತಂದ್ರೆ ಒಂದು ಬಹಿರುಷ್ಣಕ ಕ್ರಿಯೆ ನಡೆಯುತ್ತೆ. ಯಾವಾಗ್ಲೂ ನಾವು ನೀರಿನೊಳಗಡೆ ಆಮ್ಲವನ್ನ ಬೆರಕೆ ಮಾಡಬೇಕಾದಾಗ ಕಲಕಬೇಕು ಅಂತ ಹೇಳ್ತೀವಿ. ಸೊ ಹಾಗೆ ಸಾರರಿಕ್ತ ನೈಟ್ರಿಕ್ ಆಮ್ಲ ಅಥವಾ ಸಲ್ಫುರಿಕ್ ಆಮ್ಲವನ್ನು ನೀರಿಗೆ ಸೇರಿಸುವಾಗ ನೋಡಿ, ಆಸಿಡ್ಗಳನ್ನ ಆಮ್ಲಗಳನ್ನ ನಾವು ಸಾವು ನೀರಿಗೆ ಸೇರಿಸಬೇಕಾದ್ರೆ ನಿಧಾನವಾಗಿ ಆ ನೀರನ್ನ ಒಂದು ರಾಡ್ದಿಂದ, ಗ್ಲಾಸ್ ರಾಡ್ದಿಂದ ಕಲಕ್ತಾ ಕಲಕ್ತಾ ಆಸಿಡ್ ಅನ್ನ ಹಾಕ್ತಾ ಹೋಗ್ಬೇಕು. ಅಥವಾ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ ಸಡನ್ ಆಗಿ ನಾವು ಏನಾದ್ರೂ ಆಮ್ಲವನ್ನ ಹಾಕಿದಾಗ ಇದು ಬಹಿರುಷ್ಣಕ ಕ್ರಿಯೆ ಉಂಟಾಗ್ತಕ್ಕಂಥದ್ದು, ಸಡನ್ ಆಗಿ ಸ್ಫೋಟಗೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಸೊ ನೆಕ್ಸ್ಟ್ ಆಮ್ಲ ಪ್ರತ್ಯಾಮ್ಲಗಳ ಸಾರ ರಿಕ್ತಗೊಳಿಸುವುದು ಅಂತ ನೋಡಿದ್ರೆ ನಾವು ಡೈಲ್ಯೂಟ್ ಮಾಡಬೇಕಾಗಿದೆ, ವಾಟರ್ ಅನ್ನ ಡೈಲ್ಯೂಟ್ ಮಾಡಬೇಕಾಗಿದೆ. So H C L H two S O four H N O ತ್ರೀನೋ ಈ ಆಮ್ಲಗಳಲ್ಲಿ ಡಿಸ್ಟಿಲ್ಡ್ ವಾಟರ್ ಸೇರಿಸುವುದರ ಮುಖಾಂತರ, ನೀರನ್ನ, ಶುದ್ಧ ನೀರನ್ನ ಸೇರಿಸುವುದರ ಮುಖಾಂತರ ಅದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಡಿಸ್ಟ್ ಇದನ್ನ ಸಾರರಿಕ್ತಗೊಳಿಸ್ತಾರೆ. ಅಂದ್ರೆ ಇದರಲ್ಲಿರ್ತಕ್ಕಂಥ ಆಮ್ಲೀಯತೆ ಪ್ರಮಾಣವನ್ನ ಕಡಿಮೆ ಮಾಡ್ತಾರೆ. ನೋಡಿ, ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಅಯಾನುಗಳ ಸಾರತೆಯು ಕಡಿಮೆಯಾಗುತ್ತದೆ. ಇಂಥ ಪ್ರಕ್ರಿಯೆಯನ್ನ ಸಾರರಿಕ್ತಗೊಳಿಸುವಿಕೆ ಅಂತೇಳಿ ಕರಿತೀವಿ. ನೀವು ನೋಡ್ತಾ ಇದ್ದೀರಾ, ಇದು ಡೈಲ್ಯೂಟ್ ಇದೆ, ಇದು ಕಾನ್ಸಂಟ್ರೇಟೆಡ್ ಇದೆ. ಈ ಎರಡು ಚಿತ್ರಗಳನ್ನು ಅಬ್ಸರ್ವೇಷನ್ ಮಾಡಿದಾಗ ಏನನ್ಸುತ್ತೆ ಅಂತಂದ್ರೆ ಇದರ ಒಂದು ನೋಡ್ತಕ್ಕಂಥ ಕಲರ್ ಚೇಂಜಸ್ ಮತ್ತು ಇಲ್ಲಿ ಬಬಲ್ಸ್ ಗಳು ಏನ್ ಬರ್ತವೆ ನೋಡಿ, ಎ ಲಾಟ್ ಆಫ್ ಸಾಲ್ಟ್ ಇದೆ, a little bit of salt ಅನ್ನ ಹಾಕಿದಾಗ ಇದಕ್ಕೆ ನೀರಿಗೆ ನಾವು ಕಾನ್ಸಂಟ್ರೇಟೆಡ್ ಮಾಡಬೇಕು ಅಂದ್ರೆ ಇದೇ ವಸ್ತು ಹಾಕಬೇಕು ಅಂತಿಲ್ಲ, ಬಟ್ ಈ ಏಕಮಾನ ಪರಿಮಾಣಗಳಲ್ಲಿ ನಾವು ಹಾಕ್ತಕ್ಕಂಥ ವಸ್ತುವಿನ ಮೌಲ್ಯದ ಆಧಾರಿತವಾಗಿ ಇದು ಡೈಲ್ಯೂಟ್ ಮತ್ತು ಕಾನ್ಸಂಟ್ರೇಟೆಡ್ ಆಗಿ ಪರಿಣಾಮವನ್ನು ಕೊಡುತ್ತೆ.
ಮತ್ತಿನ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಪ್ರಬಲತೆಯನ್ನ ನೋಡಿದಾಗ ನೋಡಿ, ಇದು ಪ್ರಬಲತೆ ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ಪಿ ಎಚ್ ಮೌಲ್ಯದ ಆಧಾರಿತವಾಗಿ ನೋಡ್ತೀವಿ ಸ್ನೇಹಿತರೆ. ಸೊ ಪಿ ಎಚ್ ಮೌಲ್ಯ, ಪಿ ಅಂದ್ರೆ ಏನು? ಜರ್ಮನ್ ಭಾಷೆಯ ಪೋಂಟೇಂಜ್ ಎಂಬ ಪದದಿಂದ ಬಂದಿದೆ. ಸೊ ಇದನ್ನ ಸಾಮರ್ಥ್ಯ ಅಂತ ಕರಿತೀವಿ. ಸೊ ಪೋಂಟೇಂಜ್ ಅಂದ್ರೆ ಯಾವುದರ ಸಾಮರ್ಥ್ಯ ಅಂದ್ರೆ P H, hydrogen, the potential of hydrogen ಅಂತ ಕರಿತೀವಿ. ಹೈಡ್ರೋಜನ್ ಸಾಮರ್ಥ್ಯ. ಈ ಇದನ್ನ ಡೆನ್ಮಾರ್ಕ್ ದೇಶದ ಸೋರೆನ್ಸನ್ ಅಂತೇಳಿ ಒಬ್ಬ ವಿಜ್ಞಾನಿ ಬರ್ತಾರೆ. ಸೊ ಇದನ್ನ ಈ ಪಿ ಎಚ್ ಮೌಲ್ಯವನ್ನ ತಗೊಂಡು ಬಂದಿರತಕ್ಕಂತ ವಿಜ್ಞಾನಿ ಯಾರು ಅಂತಂದ್ರೆ ಸೋರೆನ್ಸನ್ ಅಂತೇಳಿ ಬರ್ತಾರೆ. ಈ ಸೋರೆನ್ಸನ್ ಎಂಬ ವಿಜ್ಞಾನಿ ಪ್ರಥಮ ಬಾರಿಗೆ ಪಿ ಎಚ್ ಸ್ಕೇಲ್ ಅನ್ನ ಫೈಂಡ್ ಔಟ್ ಮಾಡ್ತಾರೆ. ಈ ಪಿ ಎಚ್ ಸ್ಕೇಲ್ ಎಲ್ಲಿ ತನಕ ಅಳತೆ ಮಾನಗಳನ್ನ ಹೊಂದಿದೆ ಅಂದ್ರೆ ಸೊನ್ನೆಯಿಂದ ಹದಿನಾಲ್ಕರವರೆಗೆ ಅಳತೆ ಮಾನಗಳನ್ನ ಇದು ಹೊಂದಿದೆ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ನೋಡಿ, ಪಿ ಎಚ್ ಅನ್ನ ಸರಳವಾಗಿ ದ್ರಾವಣದ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಸ್ವಭಾವವನ್ನು ಸೂಚಿಸುವ ಒಂದು ಸಂಖ್ಯೆ. ಆಮ್ಲ ಪ್ರತ್ಯಾಮ್ಲಗಳನ್ನ ಪತ್ತೆ ಹಚ್ಚಬೇಕಾದ್ರೆ ಪಿ ಎಚ್ ಮೌಲ್ಯವನ್ನ ನಾವು ನೋಡ್ತೀವಿ. ಸೊ ಇದು ಅಳತೆ ಮಾನ ಎಲ್ಲಿಯವರೆಗೆ? ಸೊನ್ನೆಯಿಂದ ಹದಿನಾಲ್ಕರವರೆಗೆ ಇರುತ್ತೆ. ಸೊ ಸೊನ್ನೆಯಿಂದ ಹದಿನಾಲ್ಕರವರೆಗೆ ಇದೆ ಅಂತಂದ್ರೆ ಯಾವುದು ಸೊನ್ನೆ ಇದೆಯೋ ಅಥವಾ ಏಳಕ್ಕಿಂತ ಕಡಿಮೆ ಇದೆಯೋ ಅದರ ಆಮ್ಲೀಯತೆಯ ಪ್ರಮಾಣ ಏನಾಗುತ್ತೆ? ಹೆಚ್ಚಾಗುತ್ತೆ. ಅಂದ್ರೆ ಈ ಸೊನ್ನೆಯಿಂದ ಸೆವೆನ್ ದಿಂದ ಈ ಕಡೆ ಬಂದ ಹಾಗೆ ಇವುಗಳ ಆಮ್ಲೀಯತೆಯ ಪ್ರಮಾಣ ಏನಾಗುತ್ತೆ ಅಂತಂದ್ರೆ ಹೆಚ್ಚಾಗುತ್ತೆ. ಅಂದ್ರೆ ಒಂದು ಸೊನ್ನೆದು ಒಂದಕ್ಕೂ ಕಂಪೇರ್ ಮಾಡಿದಾಗ ಯಾವುದರ ಆಮ್ಲೀಯತೆ ಪ್ರಮಾಣ ಹೆಚ್ಚಾಗಿದೆ ಅಂದ್ರೆ ಸೊನ್ನೆಯ ಆಮ್ಲೀಯತೆ ಪ್ರಮಾಣ ಹೆಚ್ಚಾಗಿದೆ. ಒಂದಕ್ಕಿಂತ ಎರಡನ್ನ ಕಂಪೇರ್ ಮಾಡಿದಾಗ ಒಂದರ ಆಮ್ಲೀಯತೆ ಪ್ರಮಾಣ ಹೆಚ್ಚಾಗಿದೆ. ಮತ್ತೆ ಈ ಕಡೆ ಸೆವೆನ್ ದಿಂದ ಈ ಕಡೆ ಹೋದ್ರೆ ಪ್ರತ್ಯಾಮ್ಲೀಯತೆಯ ಪ್ರಮಾಣ ಏನಾಗುತ್ತೆ? ಹೆಚ್ಚಾಗುತ್ತೆ. ಸೊ ಪ್ರತ್ಯಾಮ್ಲೀಯತೆಯ ಪ್ರಮಾಣ ಹೆಚ್ಚಾಗುತ್ತೆ. ಹಾಗಾಗಿ ಈ ಹೈಡ್ರೋನಿಯಂ ಅಯಾನುಗಳ ಸಾರತೆ ಹೆಚ್ಚಿದಷ್ಟು ಪಿ ಎಚ್ ನ ಮೌಲ್ಯ ಕಡಿಮೆ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇದನ್ನ ನೋಡಿ ನೋಡಬಹುದು ನೀವು, ಜಠರಸ ಒನ್ ಪಾಯಿಂಟ್ ಟೂ ಪಿ ಎಚ್ ಮೌಲ್ಯ, ಲಿಂಬೆ ರಸ ಸುಮಾರು ಎರಡು ಪಾಯಿಂಟ್ ಎರಡು, ಶುದ್ಧ ನೀರು ಸೆವೆನ್ ಪಾಯಿಂಟ್ ಫೋರ್, ರಕ್ತ ಇದು ಶುದ್ಧ ನೀರು ಸೆವೆನ್ ಪಾಯಿಂಟ್ ಫೋರ್ ಅಲ್ಲ, ಶುದ್ಧ ನೀರು ಸೆವೆನ್ ಇರುತ್ತೆ. ಇದು ರಕ್ತ ಏನಾಗುತ್ತೆ ಅಂತಂದ್ರೆ ಸೆವೆನ್ ಪಾಯಿಂಟ್ ಫೋರ್, ನಮ್ಮ ಕಣ್ಣೀರು ಸೆವೆನ್ ಪಾಯಿಂಟ್ ಫೋರ್, ಮ್ಯಾಗ್ನೇಸಿಯಾ ಹಾಲು ಟೆನ್ ಇದೆ, ಸೋಡಿಯಂ ಹೈಡ್ರಾಕ್ಸೈಡ್ ಹದಿನಾಲ್ಕಿದೆ. ಸೊ ಈ ರೀತಿ ಪಿ ಎಚ್ ಮೌಲ್ಯವನ್ನ ಏನ್ ಮಾಡಬಹುದು ಅಂತಂದ್ರೆ ನಾವು ಪತ್ತೆ ಹಚ್ಚಬಹುದು.
ನೀವು ನೋಡ್ತಾ ಇದ್ದೀರಾ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪ್ರಬಲತೆಯನ್ನು ನೋಡ್ಬೇಕಾದ್ರೆ ಯಾವುದರೊಳಗಡೆ ಎಚ್ ಪ್ಲಸ್ ಮತ್ತು OH ಮೈನಸ್ ಅಯಾನುಗಳ ಶಕ್ತಿ ಹೆಚ್ಚಿದೆಯೋ ಆ ಕಡೆ ನೋಡಿ, ಈ ಕಡೆ ಬಂದ ಹಾಗೆ ಆಮ್ಲೀಯತೆಯ ಸ್ವಭಾವ ಏನಾಗುತ್ತೆ, ಹೆಚ್ಚಾಗ್ತಿದೆ. ಈ ಕಡೆ ಹೋದ ಹಾಗೆ ಪ್ರತ್ಯಾಮ್ಲೀಯತೆಯ ಸ್ವಭಾವ ಏನಾಗುತ್ತೆ, ಹೆಚ್ಚಾಗ್ತಿದೆ. ಎಲ್ಲಿ ಎಚ್ ಪ್ಲಸ್ ಇದೆಯೋ ಅಲ್ಲಿ ಏನಿದೆ, ಆಮ್ಲ ಇದೆ. ಎಲ್ಲಿ OH ಮೈನಸ್ ಇದೆಯೋ ಅಲ್ಲಿ ಏನಿದೆ, ಪ್ರತ್ಯಾಮ್ಲ ಇದೆ. ಸೊ ನಾವು ದಿನನಿತ್ಯವಾಗಿ ಬಳಕೆ ಮಾಡತಕ್ಕಂತ ಒಂದು ಪಿ ಎಚ್ ಮೌಲ್ಯವನ್ನ ನೋಡಿದ್ರೆ ಈ ಮಾನವನ ದೇಹದ ಶರೀರ ಸೆವೆನ್ ಪಾಯಿಂಟ್ ಜೀರೋ ಇಂದ seven point eight P H ಮೌಲ್ಯದೊಳಗಡೆ ಇದು ಏನ್ ಮಾಡುತ್ತೆ, ಕಾರ್ಯನಿರ್ವಹಿಸುತ್ತೆ. ಯಾಕಂದ್ರೆ ನಮ್ಮ ಜಠರಸ ಪಿ ಎಚ್ ಮೌಲ್ಯ ಒನ್ ಪಾಯಿಂಟ್ ಟೂ ಇದೆ. ಸೊ ಹಾಗಾಗಿ ಮಾನವನ ದೇಹದ ಜಠರ ಒಳಗಡೆನೂ ಸಹಿತ ಒಂದು ಆಮ್ಲೀಯತೆ ಇದೆ. ಸೊ ಎಚ್ ಸಿ ಎಲ್ ಎಂಬ ಆಮ್ಲ ಕಂಡು ಬರುತ್ತೆ ಸ್ನೇಹಿತರಲ್ಲಿ. ಮಳೆ ನೀರಿನ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಸಿಕ್ಸ್ ಗಿಂತ ಕಡಿಮೆ ಆದಾಗ ಅದನ್ನ ನಾವೇನಂತ ಕರಿತೀವಿ, ಆಮ್ಲ ಮಳೆ ಅಂತ ಹೇಳಿ ಕರಿತೀವಿ. ಸೊ ಇವತ್ತಿನ ದಿವಸ ಆಮ್ಲ ಮಳೆ ಆದ್ರೆ ಕೆಲವೊಂದು ಜೀವಿಗಳು ಬದುಕ್ತಕ್ಕಂತ ಒಂದು ವ್ಯವಸ್ಥೆ ಏನಾಗುತ್ತೆ ಅಂತಂದ್ರೆ ದುಸ್ಥಿರಗೆ ಹೋಗುತ್ತೆ. ನೀವು ನೋಡಿದ್ದೀರಾ, ಇದು ಆ, ಒಂದು ಸಸ್ಯವನ್ನ ಬೆಳಿಬೇಕಾದ್ರೆ ಮಣ್ಣಿನ ಅಗತ್ಯತೆ ಇದೆ. ಸೊ ಆ ಮಣ್ಣಿನಲ್ಲಿಯೂ ಕೂಡ ಏನ್ ಬರುತ್ತೆ ಅಂತಂದ್ರೆ ಆಮ್ಲ ಕಂಡು ಬರುತ್ತೆ. ಹ್ಯೂಮಸ್ ಅಂತ ಆಮ್ಲ ಅಥವಾ ಹ್ಯೂಮಿಕ್ ಅಂತ ಆಮ್ಲ, ಅದು ಏನಾಗುತ್ತೆ, ಮಣ್ಣಿನ ಫಲವತ್ತತೆಯ ಪ್ರಮಾಣವನ್ನ ಹೆಚ್ಚಾಗುತ್ತೆ. ಮಣ್ಣಿನಲ್ಲಿ ಆಮ್ಲೀಯತೆ ಹೆಚ್ಚಾದಾಗ ನಾವು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಥವಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಕ್ಯಾಲ್ಸಿಯಂ ಆಕ್ಸೈಡ್ ಈ ಸುಣ್ಣವನ್ನ ತಂದು ಅಲ್ಲಿ ಹಾಕುವುದರಿಂದ ಅದರ ಆಮ್ಲೀಯತೆಯನ್ನ ಏನ್ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಅಂದ್ರೆ ಆಮ್ಲೀಯತೆ ಹೆಚ್ಚಾದ್ರೆ ಪ್ರತ್ಯಾಮ್ಲವನ್ನ ಯೂಸ್ ಮಾಡ್ಬೋದು, ಪ್ರತ್ಯಾಮ್ಲೀಯತೆ ಹೆಚ್ಚಾದ್ರೆ ಆಮ್ಲೀಯತೆಯನ್ನ ಯೂಸ್ ಮಾಡಿ ಅದನ್ನ ಸಮತೋಲನವಾಗಿ ಇಡಬಹುದು. ಸೊ ಆ ಮಣ್ಣನ್ನ ನಾವು ನೋಡ್ತಾ ಇದೀವಿ. ಈ ಮ ಸಸ್ಯ ಬೆಳಿಬೇಕಾದ್ರೆ ಮಣ್ಣಿನ ಅವಶ್ಯಕತೆ ಇದೆ. ಸೊ ಇಂಥವಕ್ಕೆ ಏನಂತ ಕರಿತೀವಿ ಅಂದ್ರೆ ಪಿ ಎಚ್ ಮೌಲ್ಯ. ಈಗ ನಮ್ಮ ದೇಹವನ್ನ ದಲ್ಲಿರ್ತಕ್ಕಂಥ ಜಠರ, ಸೊ ಇದು ನೋಡ್ತಾ ಇದ್ದೀರಾ, ಜಠರಸದೊಳಗಡೆ ಏನಿರುತ್ತೆ ಅಂತಂದ್ರೆ ಎಚ್ ಸಿ ಎಲ್ ಆಮ್ಲ ಇರುತ್ತೆ. ಸೊ ಆ ಎಚ್ ಸಿ ಎಲ್ ಆಮ್ಲಕ್ಕೆ ನಾವು ನೋಡಿ, ನಮ್ಮ ಜಠರವು ಹೈಡ್ರೋಕ್ಲೋರಿಕ್ ಆಮ್ಲ ಉತ್ಪಾದಿಸುತ್ತದೆ. ಇದು ಜಠರಕ್ಕೆ ಹಾನಿ ಮಾಡದೆ ಆಹಾರ ಜೀರ್ಣ ಜೀರ್ಣಿಸಲು ಸಹಾಯ ಮಾಡುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ದಿನನಿತ್ಯ ಮತ್ತೊಂದು ನಮಗೇನಾದರೂ ದೇಹದಲ್ಲಿ ಅಥವಾ ಆಮ್ಲೀಯತೆಯ ಪ್ರಮಾಣ ಹೆಚ್ಚಾದ್ರೆ, ಸೊ ಈ ಆಮ್ಲೀಯತೆಯ ಪ್ರಮಾಣ ಹೆಚ್ಚಾದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಆಮ್ಲ ಶಾಮಕ ಆ, ಶಮನಕಾರಿಯಾಗಿರ್ತಕ್ಕಂಥ ವಸ್ತುಗಳನ್ನ ತಗೋತೀವಿ. ಉದಾಹರಣೆಗಾಗಿ ಯಾವುದು ಅಂತಂದ್ರೆ ಸೋಡಿಯಂ ಬೈಕಾರ್ಬೋನೇಟ್ ಆಗಿರ್ಬೋದು, ಈ ಅಂಗಡಿ ಒಳಗಡೆ ಸಿಗ್ತಕ್ಕಂಥ ಇನೋ ಅಂತ ಕರಿತೀವಿ, ಇನೋ ಆಗಿರ್ಬೋದು, ಅಥವಾ ಗೋ ಗ್ಯಾಸ್ ಅಂತ ಬಂದಿದೆ ಅದನ್ನಾಗಿರ್ಬೋದು. ಹಾಗೆ ಅವುಗಳನ್ನ ಆಂಟಾ ಆಸಿಡ್ ಅಂತ ಕರೀತಾರೆ. ನೋಡಿ, ಅಜೀರ್ಣತೆಯ ಸಂದರ್ಭದಲ್ಲಿ ಜಠರ್ ಉತ್ಪಾದಿಸುವ ಅಧಿಕ ಆಮ್ಲದಿಂದ ಮುಕ್ತಿ ಪಡೆಯಲು ಜನರು ಆಮ್ಲಶಾಮಕ ಎಂದು ಕರೆಯಲ್ಪಡುವ ಪ್ರತ್ಯಾಮ್ಲಗಳನ್ನು ಬಳಸುತ್ತಾರೆ. ಉದಾಹರಣೆಗಾಗಿ ಮ್ಯಾಗ್ನೇಸಿಯಂ ಹೈಡ್ರಾಕ್ಸೈಡ್, ಅಲ್ಯೂಮಿನಿಯಂ ಹೈಡ್ರಾಕ್ಸೈಡ್ ಇವುಗಳನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಬಳಕೆಯನ್ನ ಮಾಡ್ತೀವಿ.
ಸೊ ನೀವು ನೋಡಿದಿರ, ನಮ್ಮ ಹಲ್ಲಿನ ಸವೆತ ಉಂಟಾಗಬೇಕಾದ್ರೆ ಈ ಹಲ್ಲು ಪ್ರತಿನಿತ್ಯ ಬ್ರಷ್ ಮಾಡದೇ ಇದ್ದಾಗ ಹಲ್ಲಿನ ಬಣ್ಣ ಬದಲ ಹಳದಿ ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ. ಹಾಗಾದ್ರೆ ಎಕ್ಸಾಮ್ ನಲ್ಲಿ ಕೇಳಬಹುದು, ಹಲ್ಲಿನ ಸವೆತಕ್ಕೆ ಕಾರಣವಾದ ಪಿ ಎಚ್ ಮೌಲ್ಯ ಎಷ್ಟು ಅಂದ್ರೆ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ. ಸೊ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಪಿ ಎಚ್ ಮೌಲ್ಯ ಇದ್ದಾಗ ನಮ್ಮ ಹಲ್ಲು ಸವೆತಕ್ಕೆ ಒಳಗಾಗುತ್ತೆ. ಅದನ್ನು ನಿವಾರಣೆ ಮಾಡಬೇಕು ಅಂದ್ರೆ ನಾವೇನ್ ಮಾಡಬೇಕು ಅಂತಂದ್ರೆ ಪ್ರತಿನಿತ್ಯಲೂ ಪೇಸ್ಟ್ ಅನ್ನ ಬಳಕೆ ಮಾಡಿ ಹಲ್ಲನ್ನ ಉಜ್ಬೇಕು ಅಂತ ಹೇಳ್ತಾರೆ. ಸೊ ಅದನ್ನ ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪಟೈಟ್ ನಿಂದ ಕ್ಯಾಲ್ಸಿಯಂ ಫಾಸ್ಫೇಟ್ ನ ಒಂದು ಸ್ಫಟಿಕ ರೂಪ ಮಾಡಲ್ಪಟ್ಟಿರುವ ಹಲ್ಲಿನ ಎನಾಮಲ್ ದೇಹದಲ್ಲಿ ಅತ್ಯಂತ ಕಠಿಣವಾಗಿರ್ತಕ್ಕಂಥ ವಸ್ತು ಇದು. ನೀರಿನಲ್ಲಿ ವಿಲೀನವಾಗುವುದಿಲ್ಲ, ಆದರೆ ಬಾಯಿಯಲ್ಲಿ ಪಿ ಎಚ್ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆಯಾದಾಗ ಇದು ಸವೆತಕ್ಕೆ ಒಳಗಾಗುತ್ತದೆ. ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ನಾವು ಏನನ್ನ ಬಳಸ್ತೀವಿ ಅಂತಂದ್ರೆ ಟೂತ್ ಪೇಸ್ಟ್ ಗಳನ್ನ ಬಳಸ್ತೀವಿ. ಇದು ಟೂತ್ ಪೇಸ್ಟ್ ಹಲ್ಲಿನ ಸವೆತವನ್ನ ಏನ್ ಮಾಡುತ್ತೆ? ತಡೆಗಟ್ಟುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋದಾದ್ರೆ, ರಾಸಾಯನಿಕ ಯುದ್ಧ ತಂತ್ರದ ಮೂಲಕ ಸಸ್ಯ ಮತ್ತು ಪ್ರಾಣಿಗಳಿಂದ ಸ್ವರಕ್ಷಣೆಯನ್ನ ಮಾಡಬೇಕಾದ್ರೆ ಜೇನುನೊಣ ಕಡಿದಾಗ ಒಂದು ಆಮ್ಲ ಬಿಡುಗಡೆ ಆಗುತ್ತೆ. ಯಾವುದು? ಜೇನುನೊಣ, ಆ, ಕರ್ಜುಂಟಿಗಿ, ಗುಂಗಿ ಹುಳ ಇವುಗಳು ಕಚ್ಚಿದಾಗ ಏನಾಗುತ್ತೆ ಅಂದ್ರೆ ಸಾಮಾನ್ಯವಾಗಿ ಮೆಥೆನೋಯಿಕ್, ಇರುವೆ ಇವೆಲ್ಲಗಳು ಕಚ್ಚಿದಾಗ ಮೆಥೆನೋಯಿಕ್ ಆಮ್ಲ ಬಿಡುಗಡೆ ಆಗುತ್ತೆ. ಸೊ ಈ ಮೆಥೆನೋಯಿಕ್ ಆಮ್ಲವನ್ನ ನಿವಾರಣೆ ಮಾಡಬೇಕು ಅಂತಂದಾಗ ನಾವೇನ್ ಮಾಡ್ತೀವಿ, ಆ ನೋವನ್ನ ಆ ನೋವನ್ನ ನಿವಾರಣೆ ಮಾಡಬೇಕಾದಾಗ ಸೋಡಿಯಂ ಬೈಕಾರ್ಬೋನೇಟ್ ಅಡುಗೆ ಸೋಡಾವನ್ನ ಪ್ರತ್ಯಾಮ್ಲವಾಗಿ ಬಳಸ್ತೀವಿ ಆ ಸ್ಥಳದೊಳಗಡೆ. ಸೊ ಇಲ್ಲಿ ನೋಡಿ, ರಾಸಾಯನಿಕ ಯುದ್ಧ ತಂತ್ರ ಅಂದ್ರೆ ಈ ಕೆಲವೊಂದು ಸಸ್ಯಗಳು, ಇದನ್ನ ತುರ್ಕೆ ಗಿಡ ಅಂತೇಳಿ ಕರಿತೀವಿ ಸ್ನೇಹಿತರೆ. ಈ ತುರ್ಕೆ ಗಿಡ ಈ ಚರ್ಮಕ್ಕೆ ಚುಚ್ಚಿದಾಗ ನಮಗೇನಾಗುತ್ತೆ, ನೋವಾಗುತ್ತೆ ಮತ್ತು ಅದನ್ನ ಪದೇ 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 ಏನಾಗುತ್ತೆ, ನೋವು ಹೆಚ್ಚಿನ ಪ್ರಮಾಣದೊಳಗಡೆ ಆಗುತ್ತೆ. ಅದನ್ನ ನಿವಾರಣೆ ಮಾಡಬೇಕಾದಾಗ ನಾವೇನ್ ಮಾಡ್ತೀವಿ, ಪ್ರತ್ಯಾಮ್ಲಗಳನ್ನ ಬಳಕೆಯನ್ನ ಮಾಡ್ತೀವಿ. ಸೊ ಆ ಪ್ರತ್ಯಾಮ್ಲಗಳನ್ನ ಬಳಕೆ ಮಾಡ್ಬೇಕಾದ್ರೆ ನಾವು ಮನೆಯಲ್ಲಿ ಬಳಸ್ತಕ್ಕಂತ ಅಡುಗೆ ಎಣ್ಣೆ ಆಗಿರ್ಬೋದು, ಅದನ್ನು ಒಂದು ರೀತಿಯ ಪ್ರತ್ಯಾಮ್ಲ. ನಾವು ಬಳಸ್ತಕ್ಕಂತ ಈ ಸೋಡಿಯಂ ಬೈಕಾರ್ಬೋನೇಟ್ಗಳಾಗಿರ್ಬೋದು, ಅಡಿಗೆ ಸೋಡಾ ಆಗಿರ್ಬೋದು, ಇವುಗಳನ್ನ ಬಳಕೆ ಮಾಡಿ ಈ ನೋವನ್ನ ನಾವೇನ್ ಮಾಡ್ಬೋದು ಅಂತಂದ್ರ ನಿವಾರಣೆಯನ್ನಾಗಿ ಮಾಡಬಹುದು. ಸೊ ನೆಕ್ಸ್ಟ್ ಒಂದು ವಿಡಿಯೋ ಕ್ಲಾಸಲ್ಲಿ ಇದ್ರ ಮುಂದುವರೆದಿರ್ತಕ್ಕಂಥ ಲವಣಗಳು ಎಂಬ ಚಾಪ್ಟರ್ ಅನ್ನ ಪ್ರಾರಂಭ ಮಾಡೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಆಲ್ the best.